ಎಲ್ಲರಿಗೂ ನಾಯಕರಾಗಬೇಕು ಅಂತ ಆಸೆ ಇರುತ್ತೆ. ಆದರೆ ಅನೇಕರಿಗೆ ನಾಯಕರಾಗೋದು ಹೇಗೆ ಅನ್ನೋದು ಗೊತ್ತಿರಲ್ಲ. ನಾಯಕರಾಗಬೇಕಾದರೆ ಯಾವುದಾದ್ರೂ ಒಂದು ದೊಡ್ಡ ಕೆಲಸವನ್ನು ಸಮರ್ಥವಾಗಿ ನಿಭಾಯಿಸಬೇಕು, ತುಂಬ ಹಣವನ್ನು ಉಳಿಸಬೇಕು, ಕಡಿಮೆ ಸಮಯದಲ್ಲಿ ಕೆಲಸ ಮಾಡಬೇಕು, ಹೀಗೆ ಎಷ್ಟೋ ಕಲ್ಪನೆಗಳಿರುತ್ತೆ. ಆದರೆ ನಾಯಕನ ಗುಣವನ್ನು ತೋರಿಸೋದಕ್ಕೆ ಅಷ್ಟು ದೊಡ್ಡ ದೊಡ್ಡ ಕೆಲಸಗಳು ಬೇಕಾಗಿಲ್ಲ ಅನ್ನೋ ಒಂದು ಸೂಕ್ಷ್ಮವನ್ನು ತಿಳಿಸ್ಕೊಡ್ತಾರೆ ನಮಗೆ ರತನ್ ಟಾಟಾ ಅವರು. ರತನ್ ಟಾಟಾ ಆಗ್ತಾನೆ ಸಂಸ್ಥೆಯ ಉಸ್ತುವಾರಿ ತಗೊಂಡಿರ್ತಾರೆ. ಸಂಸ್ಥೆ ತುಂಬ ನಷ್ಟದಲ್ಲಿ ನಡೀತಾ ಇರುತ್ತೆ. ಒಂದು ಸಲ ಮತ್ತೊಂದು ಊರಿನಲ್ಲಿ ಯಾವುದೋ ಒಂದು ಸಭೆ ಇದ್ದ ಕಾರಣ ಎಲ್ಲರೂ ಹೋಗಬೇಕಾಗುತ್ತೆ. ರತನ್ ಟಾಟಾ, ಇತರ ಹಿರಿಯ ಅಧಿಕಾರಿಗಳು, ಹಾಗೆಯೇ ಚಾಲಕ ಎಲ್ಲರೂ ಕೂತ್ಕೊಂಡು ಹೋಗ್ತಾರೆ. ಒಂದಷ್ಟು ದೂರ ಹೋದ ಮೇಲೆ ಪಂಕ್ಚರ್ ಆಗುತ್ತೆ ಕಾರು. ಆಗ ಚಾಲಕ ಹೇಳ್ತಾನೆ, ದಯವಿಟ್ಟು ಹತ್ತು ನಿಮಿಷ ಸಮಯ ಕೊಡಿ, ನಾನು ಚಕ್ರವನ್ನು ಬದಲಾಯಿಸ್ತೇನೆ ಅಂತ. ಅಷ್ಟೇ ಸಾಕು ಅಂತ ಇದ್ದಂಥ ಅಧಿಕಾರಿಗಳೆಲ್ಲ ಕೆಳಗೆ ಇಳಿದು, ಒಬ್ಬ ಸಿಗರೇಟ್ ಸೇದಿದರೆ, ಇನ್ನೊಬ್ಬ ಮೈ ಮುರಿತಾ ಇದ್ದರೆ, ಮತ್ತೊಬ್ಬ ತನಗೆ ತಾನೇ ಗೊಣಗ್ತಾ ಇದ್ದರೆ, ಹೀಗೆ ಒಬ್ಬೊಬ್ಬರು ವಿವಿಧ ಭಂಗಿಗಳಲ್ಲಿ ಅವರು ತಮ್ಮ ದಣಿವು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದರೆ, ಹತ್ತು ನಿಮಿಷ ಅಂತ ಹೇಳಿದಂಥ ಆ ಚಾಲಕ ಐದೇ ನಿಮಿಷದಲ್ಲಿ ಈತ ಆ ಚಕ್ರವನ್ನು ಬದಲಾಯಿಸಿದ್ನಲ್ಲ, ಹೇಗೆ ಸಾಧ್ಯವಾಯಿತು ಅಂತೆಲ್ಲರೂ ಆಶ್ಚರ್ಯದಿಂದ ನೋಡುವಾಗ ರತನ್ ಟಾಟಾ ಅವರು ಜಾಕ್ ತಗೊಂಡು ಹಿಂದೆ ಬಂದು ಡಿಕ್ಕಿ ತೆಗೆದು ಅದರ ಒಳಗೆ ಇಡ್ತಾ ಇರೋದನ್ನು ನೋಡ್ತಾರೆ. ಅಂದರೆ ಇವರೆಲ್ಲ ಮೈ ಮುರಿತಾ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದರೆ ರತನ್ ಟಾಟಾ ಅವರು ಮಾತ್ರ ಚಾಲಕ ಒಬ್ಬನೇ ಕಷ್ಟಪಟ್ಟರೆ ಹತ್ತು ನಿಮಿಷ ಆಗ್ಬೋದು, ಹದಿನೈದು ನಿಮಿಷ ಆಗಬಹುದು, ನಮ್ಮ ಕೈಲಾದ ನೆರವನ್ನು ನೀಡಿದರೆ ಐದು ನಿಮಿಷ ಆದರೂ ಉಳಿಯುತ್ತಲ್ಲ ಅಂತ ಹೇಳಿ ತಾವೇ ಸ್ವತಃ ನಿಂತ್ಕೊಂಡು ಆ ಚಕ್ರ ಬದಲಾಯಿಸೋದಕ್ಕೆ ನೆರವನ್ನು ಕೊಡ್ತಾರಂತೆ. ಹಾಗಾಗಿ ಆ ಐದು ನಿಮಿಷದಲ್ಲಿ ಚಕ್ರವನ್ನು ಬದಲಿಸಲಿಕ್ಕೆ ಅವರಿಗೆ ಸಾಧ್ಯವಾಗುತ್ತೆ. ಯಾಕಂದರೆ ಉನ್ನತ ಸ್ಥಾನಕ್ಕೆ ಹೋದ ಮೇಲೆ ಒಂದೊಂದು ನಿಮಿಷವೂ ಸಹ ಅಮೂಲ್ಯವಾದದ್ದು ಅನ್ನೋ ಪ್ರಜ್ಞೆ ನಮಗೆ ಇರಬೇಕಾಗುತ್ತೆ. ಮತ್ತು ಯಾರೂ ಮಾಡದೇ ಇರೋ ಕೆಲಸವನ್ನು ಮುಂದೆ ನಿಂತು ಕಾಲಕ್ಕೆ ಅಥವಾ ಅದಕ್ಕಿಂತ ಮೊದಲೇ ಮಾಡಿ ಮುಗಿಸುವ ಮನೋಭಾವ ಇದೆಯಲ್ಲ, ಇದು ನಾಯಕನಿಗೆ ಅಗತ್ಯವಾಗಿ ಇರಲೇಬೇಕು ಅನ್ನೋದನ್ನು ಒಂದೂ ಮಾತನ್ನು ಆಡದೆ ಮಾಡಿ ತೋರಿಸ್ತಾರೆ ರತನ್ ಟಾಟಾ.